ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಪ್ರೀತಿಪೂರ್ವಕ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ನಿಮಗೆಲ್ಲರಿಗೂ ನನ್ನ ಮನಪೂರ್ವಕ ಧನ್ಯವಾದಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದಂಥವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಇಲ್ಲಿವರೆಗೂ ಬುಧಗ್ರಹದ ಬಗ್ಗೆ ನಿಮಗೆ ತಿಳಿಸಿದ್ದೆ, ಯಾವ ರೀತಿಯಲ್ಲಿ ಪೂಜೆಗಳನ್ನು ಮಾಡಿ ನಿಮ್ಮ ಸಂಕಟಗಳನ್ನು ನಿವಾರಣೆ ಮಾಡಿಕೊಳ್ಬಹುದು ಅಂತೇಳಿ. ಈ ದಿನ ಗುರು ಶುಕ್ರರ ಬಗ್ಗೆ ತಿಳಿಸ್ತಾ ಇದ್ದೇನೆ. ಅದಕ್ಕೂ ಮುಂಚೆ ವಿಡಿಯೋವನ್ನು ತಡವಾಗಿ ಹಾಕ್ತಾ ಇರೋದಕ್ಕೆ ತಮ್ಮಲ್ಲಿ ಕ್ಷಮೆ ಕೇಳ್ಕೊಳ್ತೇನೆ. ತುಂಬ ಬ್ಯುಸಿಯಾಗಿರೋದ್ರಿಂದ ಬೇಗ ಬೇಗ ವಿಡಿಯೋ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇರಲಿ, ಗುರು ಶುಕ್ರರು ಯಾವುದೇ ಜಾತಕದ ಜಾತಕರಿಗೆ ಕೆಡುಕು ಫಲಗಳನ್ನು ಕೊಡೋದಿಲ್ಲ. ಅವರನ್ನು ಶುಭ ಗ್ರಹಗಳು ಅಂತಲೇ ಭಾವಿಸ್ತಾರೆ. ಇಂತಹ ಶುಭ ಗ್ರಹಗಳು ಶುಭ ಫಲವನ್ನು ನೀಡುವುದಂತೂ ಸಹಜ. ಆದರೆ ಕೊಡುವಂತಹ ಕೆಟ್ಟ ಫಲಗಳನ್ನು ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ಕೊಡುವವರಾಗಿದ್ದಾರೆ. ಕಾರಣ ಇಷ್ಟೇ, ಗುರು ಶು ಗುರು ಶುಕ್ರರು ಕುಳಿತಿರುವಂತಹ ಜಾಗ ಅಥವಾ ಆ ಮನೆ ಯಾವುದು ಅಂಥೇಳಿ ಮೊದಲು ಗುರುತಿಸಿಕೊಳ್ಬೇಕಾದ್ದು ಅನಿವಾರ್ಯ. ಈ ಗುರು ಶುಕ್ರರು ಆರು ಎಂಟು ಹನ್ನೆರಡನೇ ಮನೆಯಲ್ಲೋ ಬಾಧಕಾಧಿಪತಿಯೋ ಮಾರಕಾಧಿಪತಿಯೋ ಆಗಿದ್ದಲ್ಲಿ, ನೀಚ ರಾಶಿಗಳಲ್ಲಿ ಕೂತಿದ್ದಲ್ಲಿ, ಪಾಪಕರ್ತರಿ ಯೋಗದಲ್ಲಿದ್ದಾಗ, ಕ್ರೂರ ದೃಷ್ಟಿಗೆ ಒಳಗಾಗಿದ್ದಾಗ, ಬಲಹೀನರಾಗಿದ್ದಾಗ ಮತ್ತು ಇವುಗಳು ನಮ್ಮ ಜಾತಕಕ್ಕೆ ಅನುಕೂಲಕರ ಅಲ್ಲದಂತಹ ಸ್ಥಳದಲ್ಲಿ ಕುಳಿತಿದ್ದಾಗ ಕೆಟ್ಟ ಫಲಗಳನ್ನು ನೀಡುತ್ತವೆ. ಯಾರಿಗೆ ಯಾವ ಯಾವ ಜಾತಕರಿಗೆ ವಿವಾಹದಲ್ಲಿ ಅಡಚಣೆ ಉಂಟಾಗುತ್ತೋ, ವಿವಾಹ ನಿಧಾನ ಆಗುತ್ತೋ ಅಂತಹವರಿಗೆ ವಿದ್ಯಾರ್ಜನೆಯ ಸಮಯದಲ್ಲಿ ಅಡಚಣೆ ಆಗುವಂಥದ್ದು, ಅರ್ಧಕ್ಕೆ ವಿದ್ಯಾಭಂಗ ಆಗುವುದು, ಹಾಗೆಯೇ ಹಣದ ಹರಿಯುವಿಕೆಯಲ್ಲಿ ನಿಧಾನಗತಿಯಾಗುವಂಥದ್ದು, ಸಂಪತ್ತು ಬರದೇ ಇರುವಂಥದ್ದು, ಅಡಚಣೆಗಳು ಸಿಕ್ಕಾಪಟ್ಟೆ ಆಗೋದು ಆಗ್ತಾ ಇರುವಂಥದ್ದು, ದೈವಕೃಪೆ ಸಿಗದೇ ಇರುವಂಥದ್ದು, ಹಿರಿಯರಿಂದ ಅಥವಾ ಗುರುಗಳಿಂದ ಶುಭಾಶೀರ್ವಾದಗಳು ಕೂಡ ಸಿಗದೇ ಇರುವಂತಹದ್ದು, ಅನಾರೋಗ್ಯಕ್ಕೆ ಒಳಪಡುವಂಥದ್ದು, ಕೆಲಸ ಕಾರ್ಯಗಳಲ್ಲಿ ಅಡಚಣೆಗಳು, ವಿಫಲತೆಗಳು, ಈ ರೀತಿಯ ತೊಂದರೆಗಳು ಉದ್ಭವಿಸುವುದು, ದೇಹದಲ್ಲಿ ಮುಖಕಾಂತಿಯಲ್ಲಿ ಆಕರ್ಷಣೆ ಇಲ್ಲದಿರುವುದು, ಅನಾರೋಗ್ಯಕ್ಕೆ ತುತ್ತಾಗುವಂಥದ್ದು, ರಾಜಕೀಯದಲ್ಲಿ ಏರಿಳಿತಗಳನ್ನು ಅನುಭವಿಸುವುದು, ಶತ್ರುಗಳ ಕಾಟವನ್ನು ಸಹಿಸಿಕೊಳ್ಳುವಂಥದ್ದು, ಕೊಟ್ಟ ಹಣ ಹಿಂದಿರುಗಿ ಬರದೇ ಇರುವಂತಹದ್ದು, ಸಂತಾನಗಳಿಂದ ಸಂತೃಪ್ತಿ ಸಿಗದೇ ಇರುವಂಥದ್ದು, ಹೆಂಡತಿಯಿಂದ ಸುಖ ಸಿಗದೇ ಇರುವಂಥದ್ದು, ಅಥವಾ ಗಂಡನಿಂದ ಅನುಕೂಲತೆ ಆಗದೇ ಇರುವಂಥದ್ದು, ಹೀಗೆ ನಾನಾ ರೀತಿಯ ಕಷ್ಟ ಕಾರ್ಪಣ್ಯಗಳನ್ನು ಗುರು ಶುಕ್ರರು ಕೆಟ್ಟಾಗ ಕೊಡುವಂಥದ್ದು ಸಹಜವಾಗಿ ಕಂಡು ಬರ್ತಾ ಇದೆ. ಈ ಮೇಲಿನ ಯಾವ ರೀತಿಯ ತೊಂದರೆಗಳು ಉಂಟಾದರೂ ಕೂಡ ನಿಮಗೆ ಗುರು ಶುಕ್ರರು ಕೆಟ್ಟ ಸ್ಥಾನದಲ್ಲಿದ್ದಾರೆ ಅಂತೇಳಿ ಅರ್ಥ ಆಗುತ್ತೆ. ಹಾಗೆಯೇ ಗುರು ಮತ್ತು ಶುಕ್ರರು ಪರಸ್ಪರ ವೈರಿಗಳು. ಇವರು ಜೊತೆಯಲ್ಲಿದ್ದಾಗಲೂ ಕೂಡ ತೊಂದರೆಗಳನ್ನು ಅನುಭವಿಸಬೇಕಾಗುತ್ತೆ. ಅಂದರೆ ದುಸ್ಥಾನದಲ್ಲಿದ್ದಾಗ ಒಂದು ಗ್ರಹ ಒಳ್ಳೆಯ ಫಲಗಳನ್ನು ಕೊಟ್ಟರೆ ಮತ್ತೊಂದು ಬಲ ಮತ್ತೊಂದು ಗ್ರಹ ಆ ಫಲವನ್ನು ನಾಶಪಡಿಸುತ್ತೆ. ಹೀಗಾಗಿ ಸಮತೋಲಿತವಾದಂತಹ ಒಳ್ಳೆಯ ಫಲಗಳು, ಶುಭ ಫಲಗಳು ಜಾತಕರಿಗೆ ಸಿಗುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಪೂಜೆ, ಪುನಸ್ಕಾರ, ಹೋಮ, ಹವನ ಇವುಗಳ ಮುಖಾಂತರ ನೀವು ಆ ಗ್ರಹ ಗ್ರಹದ ಪರಿಹಾರವನ್ನು ಮಾಡಿಕೊಳ್ತೀರಾ. ಆದರೆ ಯಾವುದೇ ಕಾರಣಕ್ಕೂ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಆಗೋದಿಲ್ಲ. ಅದಕ್ಕಾಗಿ ಬಹಳಷ್ಟು ಹಣವನ್ನು ಕೂಡ ನೀವು ಖರ್ಚು ಮಾಡಬೇಕಾಗುತ್ತೆ. ಹಣ ಖರ್ಚು ಮಾಡದೆ, ಯಾರ ಸಹಾಯವೂ ಇಲ್ಲದೆ ನಿಮ್ಮಷ್ಟಕ್ಕೆ ನೀವೇ ಈ ಗುರು ಮತ್ತು ಶುಕ್ರರ ದುಷ್ಟಫಲಗಳನ್ನು ಕಡಿಮೆ ಮಾಡಿಕೊಳ್ಳುವುದಕ್ಕೆ ಸರಳವಾಗಿ ಮತ್ತು ಸುಲಭವಾಗಿ ನೀವೇ ಪರಿಹಾರವನ್ನು ಮಾಡಿಕೊಳ್ಳಬಹುದು. ಆ ವಿಚಾರವನ್ನು ನಾನು ಈ ದಿನ ನಿಮಗೆ ತಿಳಿಸ್ತಾ ಇದ್ದೇನೆ. ಒಂದು ವೇಳೆ ನಿಮಗೆ ನಾನು ಹೇಳಿದ ಮರೆತು ಹೋದರೆ ನಾನು ಬೋರ್ಡ್ನಲ್ಲಿ ಕೂಡ ಬರೆದಿದ್ದೇನೆ, ಅದನ್ನು ಒಮ್ಮೆ ಓದಿ ಹೇಳ್ತೇನೆ. ಕೆಲವರಿಗೆ ಅಕ್ಷರ ಅರ್ಥ ಆಗದೇ ಇರಬಹುದು. ಈಗ ಓದಿದಾಗ ನಿಮಗೆ ಅದು ಅರ್ಥ ಆಗುತ್ತೆ. ಅದರ ಪ್ರಕಾರವನ್ನೇ ಪ್ರಕಾರದಲ್ಲಿ ನೀವು ಮಾಡಿದಲ್ಲಿ ನಿಮಗೆ ಹಣದ ಖರ್ಚು ಉಳಿಯುತ್ತೆ, ಶುಭ ಫಲಗಳು ಕೂಡ ಸಿಗುತ್ತೆ. ಈ ಗುರು ಶುಕ್ರರ ದುಷ್ಟಫಲಗಳು ನಿವಾರಣೆಯಾಗುತ್ತವೆ. ಖಂಡಿತವಾಗಿಯೂ ಹೇಳ್ತೇನೆ, ಇದು ಕೂಡ ಹಂಡ್ರೆಡ್ ಪರ್ಸೆಂಟ್ ಅಂದರೆ ನೂರು ಪರ್ಸೆಂಟ್ ಶ ಕಡಿಮೆ ಆಗೋದೇ ಇಲ್ಲ. ಗ್ರಹಗಳು ಕುಳಿತಂತಹ ಸ್ಥಳ ಅಂತಹದ್ದಿರೋದ್ರಿಂದ ಅದರ ಫಲವನ್ನು ಮನುಷ್ಯ ಅನುಭವಿಸಿಯೇ ಅನುಭವಿಸಬೇಕು.
ಆದ್ದರಿಂದ ಈ ರೀತಿ ಮಾಡಿದಾಗಲೂ ಕೂಡ ಸುಮಾರು ಶೇಕಡ ಎಪ್ಪತ್ತು ಪರ್ಸೆಂಟ್ನಷ್ಟು ಕಡಿಮೆ ಆಗ್ಬೋದು. ಅದರಿಂದ ನಿಮಗೆ ಸ್ವಲ್ಪ ನೆಮ್ಮದಿಯಾದರೂ ದೊರಕುತ್ತೆ. ಈ ರೀತಿಯಲ್ಲಿ ನೀವು ಗುರು ಶುಕ್ರರ ಈ ಕಾಟದಿಂದ ನೀವು ತಪ್ಪಿಸ್ಕೊಳ್ಬೋದು. ಮೊದಲನೇದಾಗಿ ಒಂದೊಂದಾಗಿ ನೋಡೋಣ. ಗುರು, ಈಗ ಗುರುಗ್ರಹ ಏನಾದರೂ ದುಸ್ಥಾನದಲ್ಲಿದ್ದಾಗ ಅಥವಾ ಗುರುಗ್ರಹ ಕೆಟ್ಟಾಗ ಗುರುವಾರದಿಂದ ಪ್ರಾರಂಭ ಮಾಡಿ ಅರಳಿ ಮರಕ್ಕೆ ಅಂದರೆ ಅಶ್ವತ್ಥ ವೃಕ್ಷಕ್ಕೆ ಇಪ್ಪತ್ತೊಂದು ದಿನಗಳವರೆಗೆ ಹಳದಿ ಪುಷ್ಪಗಳಿಂದ ಪೂಜಿಸಬೇಕು. ಹಳದಿ ಪುಷ್ಪಗಳಿಂದ ಪೂಜಿಸಿ ಗುರುವಿನ ಬೀಜ ಮಂತ್ರವಾದಂತಹ ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ ಎಂದು ಒಂಬತ್ತು ಬಾರಿ ಜಪಿಸಬೇಕು. ನೀವು ಇಪ್ಪತ್ತೊಂದು ದಿನಗಳ ತನಕ ಈ ಕ್ರಮವನ್ನು ನೀವು ಪಾಲಿಸಬೇಕು. ಜಪಿಸಿ ಆದ ನಂತರ ಇಪ್ಪತ್ತೊಂದು ದಿನಗಳ ನಂತರ ಮಂತ್ರ ಜಪಿಸಿ ಆದ ಕೂಡಲೇ ನೀವು ಒಂದು ತಂಬಿಗೆ ನೀರನ್ನು ಆ ಮರದ ಬುಡಕ್ಕೆ ನೀರನ್ನು ಹಾಕಬೇಕು. ಇಪ್ಪತ್ತೊಂದು ದಿನಗಳ ನಂತರ ಪುನಃ ನಮಸ್ಕರಿಸಿ ಅದರ ಕಾಂಡದ ಒಂದು ತುಂಡನ್ನು ನೀವು ತೆಗೆದುಕೊಂಡು ಬರಬೇಕು. ಮನೆಗೆ ತಂದು ಆದ ನಂತರ ನೀವು ಧರಿಸಿರುವಂತಹ ಹಳದಿ ವಸ್ತ್ರವನ್ನು, ತೆಗೆದಿಟ್ಟಂತಹ ಹಳದಿ ವಸ್ತ್ರವನ್ನು ಅಥವಾ ವಸ್ತ್ರವಿಲ್ಲದೆ ಇದ್ದಲ್ಲಿ ನೀವೊಂದು ಕರ್ಚೀಪನ್ನಾದರೂ ತಂದು ಕೆಲವು ದಿವಸ ಉಪಯೋಗಿಸಬೇಕಾಗುತ್ತೆ. ಉಪಯೋಗಿಸಿದ ನಂತರ ಅದನ್ನು ಶುಭ್ರವಾಗಿ ಸ್ವಚ್ಛಗೊಳಿಸಿ ಅದರಲ್ಲಿ ಮೂವತ್ತು ಗ್ರಾಂ ಕಡಲೆ ಕಾಳು ಅಥವಾ ಕಡಲೆ ಬೇಳೆ ಮತ್ತು ಆ ಕಾಂಡವನ್ನು ಆ ಬಟ್ಟೆಯಲ್ಲಿ ಹಾಕಿ ಹರಿಯುವ ನೀರಿಗೆ ಎಸೆದರೆ ನಿಮಗೆ ಗುರುಗ್ರಹದಿಂದ ಬಂದಂತಹ ಸಂಕಟಗಳು ನಿವಾರಣೆಯಾಗುತ್ತವೆ ಅಥವಾ ಕಡಿಮೆಯಾಗುತ್ತವೆ. ಅದರಿಂದ ನಿಮ್ಮ ಜೀವನ ಸುಖಕರವಾಗಿ ಮುಂದೆ ಸಾಗುತ್ತೆ. ಇದನ್ನು ತುಂಬ ಭರವಸೆಯಿಂದ ನಿಮಗೆ ತಿಳಿಸ್ತಾ ಇದ್ದೇನೆ. ಹಾಗೆ ಶುಕ್ರಗ್ರಹ ಶುಕ್ರಗ್ರಹ ಏನಾದರೂ ಕೆಟ್ಟು ಹೋಗಿದ್ದಲ್ಲಿ ಅಥವಾ ಗುರು ಶುಕ್ರರು ಜೊತೆಗಿದ್ದಲ್ಲಿ, ದುಸ್ಥಾನದಲ್ಲಿದ್ದಲ್ಲಿ, ಶುಭ ಸ್ಥಾನದಲ್ಲಿದ್ದಾಗ ಅಲ್ಲ, ದುಸ್ಥಾನದಲ್ಲಿದ್ದಾಗ, ಕೆಟ್ಟ ಸ್ಥಿತಿಯಲ್ಲಿದ್ದಾಗ ಹತ್ತಿ ಮರ ಅಂದರೆ ಔದುಂಬರ ಮರ ಎಂದು ಕರೀತಾರೆ. ಆ ಹತ್ತಿ ಮರಕ್ಕೆ ಇಪ್ಪತ್ತ ನಾಲ್ಕು ದಿನ, ಗುರುಗ್ರಹಕ್ಕೆ ಇಪ್ಪತ್ತೊಂದು ದಿನ, ಶುಕ್ರಗ್ರಹಕ್ಕೆ ಇಪ್ಪತ್ತ್ನಾಲ್ಕು ದಿನ, ಇಪ್ಪತ್ತ್ನಾಲ್ಕು ದಿನಗಳ ತನಕ ಸುಗಂಧಭರಿತವಾದಂಥ ಹೂವುಗಳು ಅಂದರೆ ಮಲ್ಲಿಗೆ, ಜಾಜಿ, ಸುಗಂಧರಾಜ, ಹೀಗೆ ಒಳ್ಳೆ ಒಳ್ಳೆ ಸುವಾಸನೆ ಇರುವಂತಹ ಬಿಳಿಯ ಹೂಗಳನ್ನು ಹೂಗಳನ್ನು ತಂದು ಅದರಿಂದ ಪೂಜಿಸಿ ಇಪ್ಪತ್ತ ನಾಲ್ಕು ದಿನವೂ ಪೂಜಿಸಿ ಪ್ರತಿದಿನವೂ ಶುಕ್ರನ ಬೀಜ ಮಂತ್ರವಾದಂತಹ ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ ಒಂಬತ್ತು ಬಾರಿ ನೀವು ಜಪಿಸಿ ಇಪ್ಪತ್ನಾಲ್ಕನೇ ದಿನ ಕೊನೆಯಲ್ಲಿ ಮತ್ತೊಮ್ಮೆ ಆ ಮರದ ಬುಡಕ್ಕೆ ನೀರನ್ನು ಸುರಿದು ಅದರ ಕಾಂಡವನ್ನು ನೀವು ತೆಗೆದುಕೊಂಡು ಬರಬೇಕಾಗುತ್ತೆ. ತೆಗೆದುಕೊಂಡು ಬಂದು ನೀವು ಉಪಯೋಗಿಸಿದಂತಹ ಬಿಳಿಯ ವಸ್ತ್ರವನ್ನು ಶುಭ್ರಗೊಳಿಸಿ ಅದರಲ್ಲಿ ಅರವತ್ತು ಗ್ರಾಂ ಅವರೆಕಾಳನ್ನು ಮತ್ತು ನೀವು ತಂದಂತಹ ಆ ಮರದ ಕಾಂಡವನ್ನು ಜೊತೆಗೆ ಹಾಕಿ ಅದನ್ನು ಹರಿಯುವ ನೀರಿಗೆ ಬಿಟ್ಟಲ್ಲಿ ಶುಕ್ರಗ್ರಹದಿಂದ ಬರುವಂತಹ ಕೆಟ್ಟ ಫಲಗಳು ನಿವಾರಣೆಯಾಗುತ್ತವೆ ಅಥವಾ ಕಡಿಮೆಯಾಗುತ್ತವೆ. ನೂರು ಪರ್ಸೆಂಟ್ ಮುಗಿದೋಗುತ್ತೆ ಅಂಥೇಳಿ ಹೇಳಲಿಕ್ಕಾಗಲ್ಲ. ನೀವು ಹೋಮ ಪೂಜೆ ಹವನ ಮಾಡಿಸಿದ್ರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಹೋಗೋದಿಲ್ಲ, ಕೆಲವೇ ಪರ್ಸೆಂಟ್ ಆಗುತ್ತೆ. ಅದರಲ್ಲಿ ನೀವು ಹಣ ಖರ್ಚು ಮಾಡಬೇಕಾಗುತ್ತೆ. ಇಲ್ಲಿ ನೀವು ಹಣ ಖರ್ಚು ಮಾಡಬೇಕಾದ ಅವಶ್ಯಕತೆ ಬರೋಲ್ಲ. ಮತ್ತು ಇಲ್ಲಿ ಯಾರ ಸಹಾಯವೂ ಬೇಕಾಗಿಲ್ಲ. ಇದನ್ನು ನೀವೇ ಸ್ವತಃ ಮಾಡಿ ಪರಿಹಾರ ಮಾಡಿಕೊಳ್ಳುವಂತಹ ವಿಧಾನ. ಇದನ್ನು ಮಾಡಿ ನಿಮ್ಮ ಸಂಕಟಗಳನ್ನು ನಿವಾರಣೆ ಮಾಡಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.